ಒಂಥರ ಯಾಕೋ ಸುಸ್ತಾದಂಗೆ ಆಗುತ್ತೆ. ಅಯ್ಯೋ, ಯಾಕೋ ನಿದ್ದೆನೂ ಬರಲ್ಲ, ಹಂಗಾಗುತ್ತೆ. ನೀವು ಮಕ್ಕಳನ್ನೇ ನೋಡ್ಕೊಂಬ್ಲೋ ಇಲ್ಲ ನನ್ನ ಕೆಲಸನೇ ಮಾಡ್ಲೋ ಅನ್ನಂಗೆ ಆಗುತ್ತೆ. ಅಯ್ಯೋ, ಏನು ಮಾಡೋದು, ಸುಸ್ತಾದಂಗೆ ಆಗುತ್ತೆ. ಯಾಕೆ ಋತು ಅಕ್ಕ ಹಿಂಗೆ ಕುತ್ಕೊಂಡೈತೆ? ಯಾಕೆ ಹುಷಾರಿಲ್ವೇನೋ? ಯಾಕೋ ಮುಖ ಎಲ್ಲ ಸಪ್ಪೆ ಮಾಡ್ಕೊಂಡು ಕೂತ್ಕೊಂಡೈತೆ. ಯಾಕಿರ್ಬೇಕು ಕೇಳೋಣ. ಯಾಕೆ ಋತು ಅಕ್ಕ ಹುಷಾರಿಲ್ವಾ? ಯಾಕೆ ಹಿಂಗೆ ಕೂತ್ಕೊಂಡಿದ್ದೀರಾ? ಏನಿಲ್ಲ ನಾನು ಸ್ವಲ್ಪ ಹಿಂಗೆ ಸುಸ್ತು, ಒಂಥರ ಏನೋ ಕೆಲಸ ಮಾಡೋಕ್ಕಾಗ್ತಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೀನಿ. ಏನು ಮಾಡೋದು ಇವಾಗ, ಮಾಡಲಿಲ್ಲ ಅಂದರೆ ವಿಧಿ ಇಲ್ಲ, ಅದಕ್ಕೆ ಕೂತ್ಕೊಂಡಿದ್ದೀನಿ. ನಾವು ಅತ್ತೆ ಇನ್ನು ಇವತ್ತಿನ ಬಂದೈತೆ ಊರಿಂದನ, ಇನ್ನು ಏನು ಕೆಲಸ ಮಾಡಿಲ್ಲ, ಅದೇ ಮಾಡಿಕೊಡು ಅಂತ ಕೇಳಬೇಕಷ್ಟೇ. ಹಾಸ್ಪಿಟ್ಲಿಗೆ ಹೋಗಿ ಬರ್ಬೇಕು ತಾನೇ? ಸುಮ್ಮನೆ ಕೂತ್ಕೊಂಡಿದ್ದೀರಾ ಸುಸ್ತಾಗುತ್ತೆ ಅಂತೇಳಿ. ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಬಾರಕ್ಕ. ಇದ ಹೋಗೋಣ, ಇದ ಇಲ್ಲಿ ಹೋಗೋಣ ಇದ. ಏ ಬಿಡು ಗಗನ, ಏನಾಗಲ್ಲ, ಏನು ಬೇಡ. ಅಲ್ಲೇ ಹೋಗಿದ್ದೆ ನೆನ್ನೆ ಮೊನ್ನೆ ಎಲ್ಲ ಹೋಗಿ ತೋರಿಸ್ಕೊಂಡು ಬಂದೆ. ಇವಾಗ ಸ್ವಲ್ಪ ಹಂಗೆ ಸುಸ್ತು ಅದೆಲ್ಲ ಇದ್ದಿದ್ದೇನೆ, ಯಾಕಂದರೆ ಪ್ರೆಗ್ನೆಂಟ್ ಅಲ್ಲ ನಾನು, ಅದಕ್ಕೋಸ್ಕರ ಸ್ವಲ್ಪ ಸುಸ್ತು, ಕೈ ಕಾಲು ನೋವು, ಹಿಂಗೆ ವಾಮಿಟು ಈ ಥರ ಆಗ್ತಾಯಿದೆ. ಸ್ವಲ್ಪ ದಿನ ಹಂಗೆ ಆಗುತ್ತೆ, ಆಮೇಲೆ ಏನಿಲ್ಲ, ಮಾಮೂಲಿ ಥರ ಇದ್ಬಿಡ್ತೇನೆ. ಹೌದೇನು? ಹ್ಞೂ, ಅದಕ್ಕೆ ಹಿಂಗೆ ಆಗ್ತೈತೆ, ನಾನು ಯಾಕಪ್ಪ ಅಂತ ಅನ್ಕಂಡೆ. ಅಯ್ಯೋ, ನೀವು ಮತ್ತೆ ತಾಯಿ ಆಗ್ತಾ ಇದ್ದೀರಾ. ಬಿಡು ಋತು ಅಕ್ಕ, ಆದರೂ ಆಗಲಿ. ಏನಮ್ಮ ಏನೋ ಮಾತಾಡ್ತಾ ಇದ್ದೀರಾ? ಏನಿಲ್ಲ ನಾಗತ್ತೆ, ನಮ್ಮ ಋತು ಅಕ್ಕ ತಿರ್ಗಾ ಪ್ರೆಗ್ನೆಂಟ್ ಅಂತೆ. ಹ್ಞೂ, ಅದಕ್ಕೆ ಸುಸ್ತಾಗುತ್ತೆ ಅಂತೇಳಿ ಕೂತ್ಕೊಂಡೈತಿ. ಹ್ಞೂ, ಮತ್ತೆ ಪ್ರೆಗ್ನೆಂಟ್ ಅಂತೆ. ಬಿಡಮ್ಮ ಋತಮ್ಮ, ಆದರೂ ಆಗಲಿ ಅಂತ. ಹ್ಞೂ, ಏನೋ ಒಳ್ಳೇದಾಯ್ತು ಬಿಡತ್ತ. ಮಂಜಜ್ಜಿ ಬಂದೈತೆ ಯಾವಾಗಲೂ. ಯಾವಾಗ ಬಂದೆ ಅಜ್ಜಿ? ಹಾಂ, ಬೆಳಗ್ಗೆ ಬಂದಮ್ಮ. ಹಾಂ, ಇನ್ನೇನು ಇನ್ನು ಇರೋಣ ಅಂತ ಹೇಳಿ ಅದಕ್ಕಾದೆ ಬಂದೆ. ಹ್ಞೂ, ಏನು ಮಾಡೋಣ. ಹ್ಞೂ ಗಗಮ್ಮ, ಏನು ಮದ್ವೆ ಸೆಟ್ ಆತಂತಿ? ಹ್ಞೂ, ಸೆಟ್ ಆಗೈತೆ ಕಣಜ್ಜಿ, ಚೆನ್ನಾಗೈತೆ ಅಕ್ಕ ಅರುಣಕ್ಕ. ಹ್ಞೂ, ನಾನು ಕೇಳೋಣ ಅನ್ಕಂಡೆ, ಆವಾಗಲೇ ನೀನು ಅತ್ತ ಹೋದೆ, ಅದಕ್ಕೆ ಸುಮ್ಮನಾದೆ. ಹ್ಞೂ, ಚೆನ್ನಾಗೈತಮ್ಮ. ಅದು ಆಪ್ರೇಷನ್ ಮಾಡಿಸಿದ್ವಲ್ಲ, ಸ್ವಲ್ಪ ಅದು ನೋವಾದಂಗಾಗಿತ್ತು, ಅದಕ್ಕೇ ನಾನು ಯಾತು ಮಾಡಿಸ್ತಿರ್ಲಿಲ್ಲ. ಹ್ಞೂ, ಅದಕ್ಕೆ ಒಂದು 2-3 ತಿಂಗಳು ಇದ್ದಿದ್ದು. ಏನು ಮಾಡೋಣಮ್ಮ, ಇಲ್ಲಿ ಬೇರೆ ಬಿಡೋಕ್ಕೆ ಹುಡುಗರು ಬೇರೆ ಸಣ್ಣವು. ಇಲ್ಲಿ ಬಂದು ನಾನು ಇಲ್ಲೇ ನೋಡ್ಕೊಂಬ ಅಲ್ಲೇ ನೋಡ್ಕೊಂಬನೆ ಮಂಗ ಆತು. ಇನ್ನೇನು ಮಾಡ್ತೀವಿ ಹೇಳು ತಮ್ಮ, ನಾನು ಮನೆಯಾಗ ಇರ್ತೀನಲ್ಲ, ಅತ್ತೆ ಹುಡುಗರ್ನ ಹೆಂಗೆ ನೋಡ್ಕೊಂತೀನಿ, ಅವೇ ಸ್ಕೂಲ್ಗೆ ಹೋಗ್ತಾವೆ ಹೋಗತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ, ಪಾಪ ಕಷ್ಟ ಸುಖ ನೀನೇ ನೋಡಬೇಕು ಅಂತ ಹೇಳಿ ಕಳಿಸಿದ್ಲು. ಅದಕ್ಕೆ ಅಂತ ಹೋಗಿದ್ದೆ, ಹೋಗಿ ನೋಡ್ಕೊಂಡು 2 ದಿನ ಇದ್ದು ಬಂದು ಮತ್ತೆ.
ಯಾಕೆ ಋತು ಹಿಂಗೆ ಕೂತ್ಕೊಂಡಿದ್ದಾಳೆ? ಯಾಕೆ ಋತು, ಏನಾಯಿತು?
ಓ ಪ್ರವೀಣಣ್ಣ, ನೀವು ಮತ್ತೆ ತಂದೆ ಆಗ್ತಾ ಇದ್ದೀರ. ಹ್ಞೂ, ಋತು ಅಕ್ಕಂಗೆ ತುಂಬ ಸುಸ್ತಾಗ್ತಾ ಇದೆ ಅಂತೆ, ಅದಕ್ಕೆ ಕೂತ್ಕೊಂಡಿದ್ದಾರೆ.
ಹಾಂ, ಹೌದೇನು? ಹಾಂ, ಭಾಳ ಖುಷಿ ವಿಚಾರ. ಋತು, ಸುಸ್ತಾಗುತ್ತಾ? ಬಾ, ಹಾಸ್ಪಿಟ್ಲಿಗೆ ಹೋಗೋಣ ಬಾ.
ಅಯ್ಯೋ, ಯಾವ ಹಾಸ್ಪಿಟ್ಲ್ ಬೇಡ, ಏನೋ ಬೇಡ ಬಿಡ್ರಿ. ನನಗೆಲ್ಲನ ಸುಸ್ತು ಕಡಿಮೆ ಆಗುತ್ತೆ. ನಿನ್ನೆ ನಾನೇ ಹೋಗಿದ್ದೆ. ಹ್ಞೂ, ನಾನೇ ಹೋಗಿ ತೋರಿಸ್ಕೊಂಡು ಬಂದೆ. ನೀವು ಡ್ಯೂಟಿಗೆ ಹೋಗಿದ್ರಿ, ನಿನ್ನೆ ಯಾರೂ ಇರಲಿಲ್ಲ ಇಲ್ಲಿ, ನಾನೇ ಹೋಗಿ ತೋರಿಸ್ಕೊಂಡು ಬಂದೆ. ಮಾತ್ರೆ ಕೊಟ್ಟಿದ್ದಾರೆ, ತಗೊಂತೀನಿ. ಏನಂತ ಏನಿದಿಲ್ಲ ಬಿಡಿ. ಹ್ಞೂ, ಸರಿ ಆಗುತ್ತೆ.
ನಿಮ್ಮ ಅಕ್ಕ ಅಂತೂ ತುಂಬ ಯೋಚನೆ ಮಾಡುತ್ತೆ. ಅವರಿಬ್ಬರು ಬೇರೆ ಇದ್ದಾರೆ, ಅವ್ರು ಬೇರೆ ಸ್ಕೂಲಿಗೆ ಹೋಗ್ತಾ ಇದ್ದಾರಲ್ಲ, ಅದಕ್ಕೆ ತುಂಬ ಯೋಚನೆ ಮಾಡುತ್ತಲ್ವ ಋತು ಅಕ್ಕ ನೀನು? ಏನಿಲ್ಲ ಬಿಡಮ್ಮ, ಇನ್ನೇನು ನಾನು ಇನ್ನೇನು ಬಂದಿದ್ದೀನಲ್ಲ. ನೀನು ಯಾಕೆ ಯೋಚನೆ ಮಾಡ್ತಿ? ನಿಮ್ಮ ಅಮ್ಮರಿಗೆ ಫೋನ್ ಮಾಡ್ತೀರಾ, ಅಲ್ಲಿ ಒಂದೆರಡು ದಿನ ಹೋಗ್ಬಾ.
ಫೋನ್ ಮಾಡೋಣೇನೆ ಋತು, ಇವಾಗ ಅತ್ತಿಗೆ ಬಂದು ಕರ್ಕೊಂಡು ಹೋಗು ಅಂತ.
ಅಯ್ಯೋ ಏನೋ ಬೇಡ, ಸುಮ್ಮನೆ ರೀ. ಇವ್ರನ್ನ ಮಕ್ಕಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು, ಸ್ಕೂಲ್ ಬೇರೆ ಐತೆ, ಏನು ಬೇಡ. ಸ್ವಲ್ಪ ದಿನ ಹಂಗೆ ಸರಿ ಹೋಗುತ್ತೆ. ನನಗೆ ಇವಾಗ ಇನ್ನೇನಕ್ಕೆ ಮಕ್ಕಳು ಅಂತ ಅನಿಸುತ್ತೆ. ಅವರಿಬ್ಬರನ್ನ ನೋಡ್ಕೊಂಡು ಅವನು ಸ್ಕೂಲಿಗೆ ಕಳಿಸ್ಕೊಂಡಿರೋದ್ರಲ್ಲಿ ಇನ್ನು ಯಾಕೆ ಅಂತ ಅನ್ನಂಗೆ ಆಗುತ್ತೆ. ಏ ಬಿಡಮ್ಮ ಇದೊಂದು. ನೋಡ್ಮಂತೆ, ಯಾವ್ದಾನ ಆಗ್ಲೇಳು ಬಿಡು. ಒಂದು ಗಂಡು ಹುಡುಗ ಆದ್ರೆ ಸಾಕತ್ತ, ನಮಗೂ ಒಬ್ಬನೇ ಮಗ, ಯಾವ್ದೋ ಒಂದಾದ್ರೂ ಸಾಕತ್ತ. ಈಗ ನೀನೇನೇ ನಂಗೆ ಮಾಡಿಕ್ಯಮದಲ್ಲ, ಯಾವ್ದಾಗುತ್ತಾ ಅದು. ಯಾವ್ದಾನ ಆಗ್ಲೇಳು, ಯಾವ್ದಾನ ಆಗಿದ್ದ ಅದು ನೆನೆ ಸಾಕ್ಯಮದು ಯಾವ್ದ ಆಗಿದ್ದು ಬಿಡು, ಸುಮ್ಮನೆ ನೋಡಿ ತಲೆ ಕೆಡಿಸ್ಕೋಬೇಡ. ಅಮ್ಮ ನೀನೇ ಒಂದು ಎರಡು ದಿನ ಬಾ ಅಂತ ಒಂದು. ಬಿಡು, ನಿಮ್ಮ ಅತ್ತೆ ಬಂದೈತಲ್ಲ ಮಾಡ್ತೈತೆ ಏನು ಅಂತ ಬದುಕೇನು ಇಲ್ಲ ಬಿಡು, ಮಾಡತ್ ನಿಮ್ಮ ಅತ್ತೆ. ಏನಂತ ದೊಡ್ಡ ಬದುಕು ಏನೇನೋ ಇಲ್ಲ. ಬಿಡು, ಆದ್ರೆ ಆಗುತ್ತೆ. ಇನ್ನೊಂದು ಎಂಥದನ ಆಗಲಿ ಆಪ್ರೇಷನ್ ಮಾಡಿಸ್ಕೊಂಬಂತೀವಿ ಎರಡು ಅವಳಿ ಜವಳಿ ಅಲ್ಲ, ಇನ್ನೊಂದು ಅವಳಿ ಜವಳಿನೇ ಆಗುತ್ತೋ ಏನೋ ಒಂದೇ ಆಗುತ್ತೋ ಯಾರಿಗೆ ಗೊತ್ತು. ಅದೇ ನನಗೆ ಇವತ್ತು ಚಿಂತೆ ಆಗಿರೋದು, ಇನ್ನೂ ಇಬ್ಬರಾದ್ರೂ ನಾಲ್ಕು ಜನ ಆಗುತ್ತೆ ಅಂತ. ಅವಳಿ ಜವಳಿ ಆಗ್ತಾವಲ್ಲ ನಾಗಂಟಿ, ಅದಕ್ಕೆ ನನಗೆ ಅದೇ ಅರ್ಧ ಚಿಂತೆ ಆಗಿರೋದು. ಇದು ಏನಾದರೂ ಅವಳಿ ಜವಳಿ ಆದರೆ ಹೆಂಗಪ್ಪ ಅಂತ. ಇವಾಗ ಒಂದಾದರೆ ಸಾಕಾಗೈತೆ ನನಗೆ. ಒಂದಾಗಿದ್ರೆ ನಿಮ್ಮದೇ ಸಾಕ್ಬೋದು, ಇಬ್ಬರು ಮಕ್ಕಳನ್ನ ಸಾಕೋದು ತುಂಬ ಕಷ್ಟ. ಅದು ಸಾಕಿರೋರಿಗೆ ಗೊತ್ತಾದ್ರ ಕಷ್ಟ ಏನು ಅಂತ. ಅಯ್ಯೋ, ನಾವು ಇಬ್ರನ್ನ ಸಾಕಷ್ಟೊತ್ತಿಗೆ ಸುಸ್ತಾಗಿ ಹೋಗ್ಬಿಟ್ಟು ಅವಳಾರು ಅಂದರೆ ಅವಳಾರು. ನಮ್ಮ ಮನೆಗೆ ನಮ್ಮ ಅಜ್ಜಿ ನಮ್ಮ ಅಮ್ಮಯ್ಯ ಎಲ್ಲಾರು ಇರೋದಕ್ಕೆ ಹೆಂಗೋ ಸಾಕಿದ್ರತ್ತ. ಅಯ್ಯೋ, ಇಬ್ರು ಮಕ್ಳು ಸಾಕೋದು ತುಂಬ ಕಷ್ಟ ನಾವು. ಕಷ್ಟ ಹೇಳಮ್ಮ, ಭಾಳ ಕಷ್ಟ. ನೀ ಏನು ಮಾಡೋಕ್ಕಾಗುತ್ತೆ, ಹೆಂಗೆ ಕಷ್ಟ ಬಿದ್ದು ಸಾಕಿಬೇಕಮ್ಮ ಮಕ್ಕಳು. ನೀನು ಏನು ಮಾಡೋಕ್ಕಾಗುತ್ತೆ, ಮಾಡೋದೆಲ್ಲ ನಮ್ಮ ಮಕ್ಳಿಗಾಗಿನೇ ತಾನೆ. ಬಿಡು, ಯಾಕೆ ಸುಮ್ಮನೆ ಆದರೂ ಆಗಲಿ ಬಿಡಮ್ಮ, ಒಂದೆರಡು ದಿನ ನೀ ಏನು ಮಾಡೋಕ್ಕಾಗುತ್ತೆ, ನಾನು ಇರ್ತೀನಿ. ತೀರಾ ಹುಡುಗರು ನೀನು ಸ್ಕೂಲಿಗೆ ಕಳಿಸ್ಕೊಂಡು ಇರ್ತೀನಿ ಬಿಡು. ಇಲ್ಲೇನೆ ಸ್ಕೂಲಿಗೆ ಹೋಗ್ರಮ್ಮ ಅಂತ ಹೇಳಿ ಹೆಂಗತ್ತ ಕಳಿಸ್ಕೊಂಡಿರ್ತೀನಿ. ಅಳತಿ ಬೇಸಿಗೆ ರಜಾನ ಬರುತ್ತತ್ತೆ. ಹ್ಞೂ ಮತ್ತೆ ಬಿಡು. ಹೆಂಗೆ ಅಳತಿ ದೊಡ್ಡವ ಆಗ್ತಾವೆ ನಮ್ಮ ಇವಾಗ ಸುಮ್ಕಿರ್ತಾವ ಹುಡುಗರು, ಅವ್ರ ಅಜ್ಜಿ ತಗಾದ್ರು ಇರ್ತವೆ. ತೀರಾ ಎಲ್ಲಿ ಇರ್ತವೆ, ನೀನು ಹೋದ್ರ ಸುಮ್ಮನೆ ಅಲ್ಲಿದ್ರಾತು. ಸುಮ್ಮನೆ ಯಾಕೆ ಇಷ್ಟೊಂದು ಟೆನ್ಷನ್ ತಂತೆ ಬಿಡು. ಯಾವ್ದಾದ್ರೂ ಆಗಲಿ ಹೇಳಿ ಯಾವ. ದೇವ್ರು ಕೊಟ್ಟಪ್ಪ ಮಾತು ಕೊಟ್ಟವು ಬಿಡು, ಆದರೂ ಆಗಲಿ. ಹ್ಞೂ ಋತು ಅಕ್ಕ ಆಗಲಿ ಬಿಡು. ಎಲ್ಲರೂ ಆಗಲಿ ಆಗಲಿ ಅಂತಾರೆ, ಸುಮ್ಮನಿರು. ನೀನೇನೇನು ಯೋಚನೆ ಮಾಡಬೇಡ. ಯಾಕೆ ಯೋಚನೆ ಮಾಡ್ತೀವಿ? ಮಕ್ಕಳು ಸಾಕಕ್ಕೆಲ್ಲ ನಾ ಯೋಚನೆ ಮಾಡಬಾರ್ದು. ನಿನಗೆ ಆದರೆ ಗೊತ್ತಾಗುತ್ತೆ ಕಣಮ್ಮ ಮಕ್ಕಳು ಸಾಕೋದು ಎಷ್ಟು ಕಷ್ಟ ಅಂತ. ಭಾಳ ಕಷ್ಟ ಕಣ್ಗಗನ ಮಕ್ಕಳು ಸಾಕೋದು. ಅಯ್ಯೋ, ಅಷ್ಟು ಇಷ್ಟು ಕಷ್ಟ ಅಲ್ಲ. ನಾನು ಇವ್ರಿಬ್ರನ್ನ ಸಾಕಿ, ಆದಾಗ ಅವಳಿ ಜವಳಿ ಮಕ್ಕಳನ್ನಂತೂ ಸಾಕೋದು ತುಂಬ ಕಷ್ಟ. ಒಬ್ರನ್ನ ಎತ್ಕೊಂಡ್ರೆ ಒಬ್ರಿಗೆ ಅಳು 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 ಅಳು, ಇಬ್ರನ್ನೂ ಎತ್ಕೊಂಬಕ್ಕಾಗಲ್ಲ. ಅಯ್ಯೋ ಬೇಡ. ಅವಳಿ ಜವಳಿ ಮಕ್ಕಳು ಸಾಕೋಕ್ಕಾಗಲ್ಲ, ಅದಕ್ಕೆ ಒಂದಾದ್ರೆ ಸಾಕಾಗೈತೆ. ನನಗೆ ಒಂದಾದ್ರತ್ತ ಹೆಂಗೋ ಸಾಕ್ತೀನಿ. ಆಸ್ಪತ್ರೆಗೆ ಹೋಗ್ರಿ, ಸ್ಕ್ಯಾನಿಂಗ್ ಮಾಡಿಸ್ರಿ, ಗೊತ್ತಾಗುತ್ತೆ. ಒಂದ ಎರಡ ಅಂತ ಹೇಳಿ ಸ್ಕ್ಯಾನಿಂಗ್ ಮಾಡಿಸ್ರಿ. ಅದೇ ಹೋಗಿ ಬರ್ಬೇಕು ಇವತ್ತು, ಹೋಗಿ ಸ್ಕ್ಯಾನಿಂಗ್ ಮಾಡಿಸಿ ಬರ್ಬೇಕು. ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಸ್ಕ್ಯಾನಿಂಗ್ ಮಾಡಿಸಿದ್ರೆ ಗೊತ್ತಾಗುತ್ತೆ. ಒಂದಾದರೆ ಸಾಕಾಗತ್ತೆ ಕಣ, ನಾನು ಒಂದೇ ಆಗಲಿ ಅನ್ಕೊಂಡಿದ್ದೀನಿ, ನೋಡೋಣ ಹೆಂಗಾಗುತ್ತೆ ಅಂತ.
ನೀನು ಅನ್ಕೊಂಡಂಗೆ ಯಾವುದೂ ಆಗಲ್ಲ ಋತು, ಅದೇನಾಗಬೇಕೋ ಅದೇ ಆಗೋದು. ನೀನು ಯಾಕೆ ಅಷ್ಟೊಂದೆಲ್ಲ ಯೋಚನೆ ಮಾಡೋಕೆ ಹೋಗ್ತೀಯ? ಅದೇನಾಗುತ್ತೋ ಅದು ಆಗುತ್ತೆ, ಸುಮ್ಮನಿರು. ಅದನ್ನೆಲ್ಲ ನೀನು ಹಂಗೆ ಹಿಂಗೆ ಅಂತಾಳೆ, ಅದನ್ನೇ ಒಂದು ಮನಸ್ಸಿನಾಗ ಇಕ್ಕೆಮಕ್ಕೆ ಹೋಗ್ಬೇಡ. ಯಾವುದು ಹೆಂಗೋ ಸಾಗಿ ಹೆಂಗೋ ಈಗ ಹೆಂಗೋ ಬೆಳ್ಕೊಂತಾರೆ ಮಕ್ಕಳು. ಇವಾಗ ನಮ್ಮಪ್ಪ ಇಲ್ಲ ಅಂದ್ರೆ ನಮ್ಮಮ್ಮ ನಮ್ಮನ್ನು ಸಾಕ್ಲಿಲ್ವೇ? ಹಂಗೆ ಏನು ಮಾಡೋಕ್ಕಾಗಲ್ಲ. ಅನ್ಭವಿಸ್ಕೊಂಡು ಹೋಗ್ಬೇಕಷ್ಟೇ. ಬಂದಿರೋದೆಲ್ಲ ಏನು ಬರುತ್ತೋ ಅದನ್ನೆಲ್ಲನ ಅನ್ಭವಿಸ್ಕೊಂಡು ಹೋಗ್ಬೇಕು. ಅಲ್ಲೇನು ಬಾ ನಾಗಂಟಿ, ಏನು ಮಕ್ಳು ಸಾಕೋದೇ ಒಂದು ದೊಡ್ಡ ಇದು ಅಮ್ಮಂಗೆ.
ಏ ಅಂದ್ರೆ ಒಂದೊಂದ್ಸತಿ ಹುಡುಗರು ಕ್ಯಾತೆ ಮಾಡಿದಾಗ ಯಪ್ಪ ಯಾವ ಮಕ್ಳು ಬೇಡ ಯಾತೋ ಬೇಡ ಅಮ್ಮಂಗಾಗುತ್ತೆ, ಬಾಯ್ ಬಿಟ್ಟು ಹೇಳತಕ್ಕನ ಬೇಡ. ಹುಡುಗರಿಗೆ ನೋಡ್ತಿದ್ದಂಗೆ ಮಾತು ಬರುತ್ತೆ, 3 ವರ್ಷದವಾಗ ತಕ ಮಾತು ಬರಲ್ಲ ಅವು ಪಾಪ ಬೇಡ. ಮಾತಾಡೋಕೆ ಬರಲ್ಲ ಏನಿಲ್ಲ. ಒಂಥರ ಅವ್ರಿಗೆ ಬಾಯ್ ಬಿಟ್ಟು ಹೇಳೋಕ್ಕಾಗಲ್ಲ, ಹಿಂಗೆ ಆಗ್ತೈತೆ ಅಂತ ಹೊಳ್ತಿರ್ತವೆ. ಹೊಟ್ಟೆ ಪಟ್ಟೆ ನೋಯಂಗಿದ್ರೆ ಅವಕ್ಕೆಲ್ಲಿ ಹೇಳೋಕ್ಕಾಗುತ್ತೆ ಹುಡುಗರಿಗೆ? ದೊಡ್ಡವರಾದ್ರೆ ಏನೀಗ ನಮ್ಮ ಅಮ್ಮಣ್ಣರೇ ಇದ್ದಾರಲ್ಲ, ನಮ್ಮ ತಮ್ಮ ನಮ್ಮ ಅಂತೇಳಿ ಆಗ ಹಂಗೆ ಯಾರಾದರೆ ಹೇಳ್ತಾರೆ ಹೊಟ್ಟೆ ನೋಯ್ತೈತೆ ಅಂತ ಹೇಳಿ. ಹೆಂಗ ಸುಧಾರಿಸ್ಕೊಂಡು ಒಂದು 2 ದಿನ ಸಾಕಿನ ಅಂತ ಬಿಡು. ಯಾವ್ದೋ ಒಂದು ದೊಡ್ಡ ಮೇಲೆ ಒಂದು ಗಂಡು ಹುಡುಗ ಆದ್ರೆ ಸಾಕಾಯ್ತತ್, ನನ್ನ ಗಂಡು ಹುಡುಗ ಆದ್ರೆ ಸಾಕತ್ತಾರು ತಮಗೆ. ಎರಡು ಹೆಣ್ಣು ಹುಡುಗರು ಇದ್ದಾವೆ, ಇನ್ನೊಂದು ಗಂಡು ಹುಡುಗ ಆಗಲಿ ಆಗುತ್ತೆ ಸುಮ್ಕಿರು. ನಾಗಂಟಿ ಏನಂದಿದ್ಲು ಅನ್ಮಂತಿ ನೋಡಿ, ನೀನು ಗಂಡು ಹುಡುಗನೇ ಆಗೋದು. ಗಂಡು ಹುಡುಗ ಆಗುತ್ತೆ ಸುಮ್ಕಿರು. ಯಾವುದಾದ್ರೂ ಆಗ್ಲಿ ಹೇಳು. ಏನು ಮಾಡೋಕ್ಕಾಗುತ್ತೆ, ದೇವ್ರು ಕೊಟ್ಟಿದ್ದು. ನಾವೇನು ಅವೆಲ್ಲನ ಹಂಗೆ ಅನ್ಕೊಂಡಿಲ್ಲ. ನಾನೇನು ಇವರಿಬ್ಬರೇ ಸಾಕು ಅಂತ ಅನ್ಕೊಂಡಿದ್ದೆ, ಇವ್ರಿಬ್ರನ್ನೇ ಚೆನ್ನಾಗಿ ಓದಿಸಿ ಚೆನ್ನಾಗೆ ಇವರಿಬ್ರನ್ನೇ ನೋಡ್ಕೊಂಬನ ಅಂತ ಅನ್ಕೊಂಡಿದ್ದೆ. ನಮ್ಮ ಮನೆಗೆ ಅವ್ರಲ್ಲಿ ನಮ್ಮ ಅಜ್ಜಿ ತಾತ ನಮ್ಮಪ್ಪ ನಮ್ಮಮ್ಮ ಎಲ್ಲರೂ ಹಂಗೆ ಅಂತಾರೆ. ನಮ್ಮಮ್ಮನೂ ಹಂಗೆ ಅಂತೈತಿ, ನಮ್ಮ ಅಜ್ಜಿನೂ ಹಂಗೆ ಅಂತೈತಿ. ಏನು ಮಾಡೋಕ್ಕಾಗುತ್ತ ಆದರೂ ಆಗಲಿ ಅಂತ ಸುಮ್ಮನೆ ಆಗಿದ್ದೀನತ್ತ. ನೋಡಿದ್ರಲ್ಲ ವೀಕ್ಷಕರಿರುತ್ತೆ ಅಕ್ಕ ಮತ್ತೆ ಪ್ರೆಗ್ನೆಂಟ್, ಮಕ್ಳು ಸಾಕೋದು, ಇಬ್ಬರು ಮಕ್ಳು ಸಾಕೋದು ತುಂಬ ಚಿಂತೆ ಅಂತ ಹೇಳಿ ಯೋಚನೆ ಮಾಡ್ತೈತೆ. ಯಾಕಂದರೆ ಫಸ್ಟ್ನೇದು ಅವಳಿ ಜವಳಿ ಆಯಿತು, ಇದು ಅವಳಿ ಜವಳಿನೂ ಆದರೆ ಇಬ್ಬರು ಮಕ್ಳು ಸಾಕೋದು ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಾ ಐತೆ. ಅದಕ್ಕೆ ಯೋಚನೆ ಮಾಡ್ಬೇಡಕ್ಕ, ಏನಾಗಲ್ಲ ಅಂತ ಹೇಳಿ ಸಮಾಧಾನ ಮಾಡ್ತಿದ್ವಿ. ಮಕ್ಕಳು ಸಾಕ್ತವ್ರಿಗೆ ಗೊತ್ತು ಅಂದರೆ ಅದ್ರ ಕಷ್ಟ ಏನು ಅಂತ. ಅವ್ರು ಸುಮ್ಕಿರಲ್ಲ ಏನಿಲ್ಲ, ಅದು ಕಷ್ಟ ಅವ್ರಿಗೆ ಗೊತ್ತಿರುತ್ತೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.